ಇನ್ನು ಮೂರು ಡಿಸಿಎಂ ಹುದ್ದೆ ಪಕ್ಷ ತೀರ್ಮಾನಿಸುತ್ತೆ ಅಂತ ಹೇಳಿ ರಾಮನಗರದಲ್ಲಿ ಡಿಸಿಎಂ DK Shivakumar ಪ್ರತಿಕ್ರಿಯೆ ನೀಡಿದ್ದಾರೆ. ಇದ್ರ ಬಗ್ಗೆ ನಾನೇನು ಕೂಡ ಕಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಮೂರ್ ಮೂರು ಡಿಸಿಎಂ ಅನ್ನುವಂಥದ್ರ ಬಗ್ಗೆ ಆಗ್ತಾ ಇರುವಂಥ ಚರ್ಚೆ ಏನಿದೆಯಲ್ಲ ಅದ್ರ ಬಗ್ಗೆ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಬಿಡಿ, ಯಾರು ಚರ್ಚಿಸಿದ್ದಾರೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತನೂ ಕೂಡ ಡಿ ಕೆ ಮಾತನಾಡಿದ್ದಾರೆ.
ಇವಾಗ ಪ್ರಮುಖವಾಗಿ ಮೂರು ಜನ ಡಿ ಸಿ ಎಂಗಳನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರದಲ್ಲಿ ಚರ್ಚೆ ನಡೀತಾ ಇದೆ. ಮತ್ತೆ ಏನ್ ಸರ್?
ನಮ್ಮ ಪಾರ್ಟಿ ಪಾರ್ಟಿ ತೀರ್ಮಾನ ಮಾಡ್ತೀನಿ.
ಅಧ್ಯಕ್ಷರು ಕೂಡ ಚರ್ಚೆ ಮಾಡಬೇಕು, ಅಧ್ಯಕ್ಷರು ಕೂಡ ಚೇಂಜ್ ಮಾಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಳಗೊಳಗೆ ಬಹಳಷ್ಟು ಜನ ಚರ್ಚೆ ಮಾಡ್ತಾ ಇರುವಂತದ್ದು ಪಕ್ಷದಲ್ಲಿ.
ನನಗೆ ಅವೆಲ್ಲ ಗೊತ್ತಿಲ್ಲ.
ಇವಾಗ ಪ್ರಮುಖವಾಗಿ ಮೂರು ಜನ ಡಿ ಸಿ ಎಂಗಳನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರದಲ್ಲಿ ಚರ್ಚೆ ನಡೀತಾ ಇದೆ. ಮತ್ತೆ ಏನ್ ಸರ್?
ನಮ್ಮ ಪಾರ್ಟಿ ಪಾರ್ಟಿ ತೀರ್ಮಾನ ಮಾಡ್ತೀನಿ.
ಅಧ್ಯಕ್ಷರು ಕೂಡ ಚರ್ಚೆ ಮಾಡಬೇಕು, ಅಧ್ಯಕ್ಷರು ಕೂಡ ಚೇಂಜ್ ಮಾಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಳಗೊಳಗೆ ಬಹಳಷ್ಟು ಜನ.
ಇನ್ನು ಡಿಸಿಎಂ ಹುದ್ದೆ ಸೃಷ್ಟಿ ಬಗ್ಗೆ ಕೆಎನ್ ರಾಜಣ್ಣ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ವರಿಷ್ಠರ ಬಳಿ ಹೋಗಿ ಕೇಳಲಿ, ಯಾರು ಬೇಡ ಅಂತ ಹೇಳಿದ್ದು, ಸಿಎಂ ಹುದ್ದೆನಾದ್ರೂ ಕೇಳಲಿ ಬಿಡಿ, ಯಾರು ಅದಕ್ಕೆ ಯಾಕೆ ಬೇಡ ಅಂತ ಹೇಳೋಣ. ಡಿಸಿಎಂ ಮಾಡೋದ್ರಿಂದ ಎಲ್ಲ ಆಗತ್ತೆ ಅನ್ನೋದಾದ್ರೆ ಸಿಎಂ ಬಿಟ್ಟು ಇಡೀ ಸಂಪುಟ ಡಿಸಿಎಂ ಆಗ್ಲಿ ಬಿಡಿ, ಅದ್ ಮಾಡೋಕ್ಕಾಗತ್ತಾ, ನಮ್ಮ ಕೆಲಸ ಏನು ಅಂತ ಹೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ದಾರೆ. ಚುನಾವಣೆಯಲ್ಲಿ ನಮಗೆ ನಾಲ್ಕರಿಂದ ಐದು ಸ್ಥಾನ ಕಡಿಮೆ ಬಂದಿದೆ, ಅದ್ರ ಬಗ್ಗೆ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಕೆ ಎನ್ ರಾಜಣ್ಣ ಅವರ ಹೇಳಿಕೆ ವೈಯಕ್ತಿಕ ಹೇಳಿಕೆ ಅಂತ ಹೇಳಿ ವಿಧಾನಸೌಧದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಅದು ಅವ್ರ ವೈಯಕ್ತಿಕ ವಿಚಾರ ಇರ್ಬೋದು, ಯಾರಿಗೂ ಎಲ್ಲರಿಗೂ ಕೂಡ ಹಕ್ಕಿದೆ ಕೇಳೋದು. ಹೋಗಿ ಅಲ್ಲಿ ಹೈಕಮಾಂಡ್ ಹತ್ರ ಕೇಳಿ, ಕೇಳಬಾರ್ದಂತ ಯಾರ್ದು ಇಲ್ಲ. ಆದರೆ ಡಿ ಸಿ ಎಮ್ ಮಾಡೋದ್ರಿಂದಾನೇ ಎಲ್ಲನೂ ಆಗುತ್ತೆ ಅಂದಿದ್ರೆ ಮತ್ತು ಸಿ ಎಮ್ ಒಬ್ರು ಇರಲಿ, ಇಡೀ ಕ್ಯಾಬಿನೆಟ್ ಡಿ ಸಿ ಎಮ್ ಆಗಿಬಿಡ್ಲಿ, ಆಗುತ್ತಾ? ಆಮೇಲೆ ಡಿ ಸಿ ಎಮ್ ಮಾಡೋದ್ರಿಂದ ಸಮುದಾಯಗಳು ಓಲೈಕೆ ಆಗುತ್ತೆ ಅಥವಾ ನಮ್ಮ ಜಿಲ್ಲೆ ಒಂದು ಸೈಡ್ ಆಗುತ್ತೆ ಅಂದಿದ್ರೆ ಮತ್ತು ಎಲ್ಲರೂ ಇದೇ ರಣತಂತ್ರ ಯೂಸ್ ಮಾಡ್ತಾಯಿದ್ರಲ್ಲ. ನಮ್ಮ ಕೆಲಸ ಏನು ಸರ್? ಈಗ ಮೊನ್ನೆ ಚುನಾವಣೆ ಆಗಿದೆ, ನಮಗೊಂದು ನಾಲ್ಕೈದು ಸೀಟ್ ಕಮ್ಮಿ ಬಂದಿದೆ, ಅದ್ರ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕು. ನಾವು ಮಂತ್ರಿಗಳಾಗಿ ನಾವು ಕರೆಕ್ಟಾಗಿ ನಾವು ಮಾಡಿದ್ದೀವಾ ಇಲ್ಲ, ಪಕ್ಷದ ಕಾರ್ಯಕರ್ತರಿಗೆ ನಾವು ಅಧಿಕಾರ ಕೊಟ್ಟಿದ್ದೀವಾ ಇಲ್ಲ, ಎಲ್ಲ ಪಕ್ಷಗಳಲ್ಲೂ ಈ ಆತ್ಮಾವಲೋಕನ ನಡೀತದಲ್ಲ ಚುನಾವಣೆ ಆದಮೇಲೆ. ನಮ್ಮ ಕೆಲಸ ಏನಿದೆ, ಈಗ ಸರ್ಕಾರ ಸಿಕ್ಕಿದೆ, ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ನಾನು ಆ ಜವಾಬ್ದಾರಿ ಕರೆಕ್ಟಾಗಿ ಮಾಡ್ತಾ ಇದ್ದೇನೆ ಇಲ್ಲ. ಕೇಳಿ, ಸಿ ಎಮ್ ಸಿ ಎಮ್ ಹುದ್ದೆನೂ ಕೇಳಿ, ಬೇಡ ಅಂತ ಇಲ್ಲ. ಆದರೆ ಯಾವ ವೇದಿಕೆ ಮೇಲೆ ಏನು ಕೇಳಬೇಕು ಕೇಳಿದ್ರೆ ಅದಕ್ಕೆ ಬೆಲೆ ಇರ್ತದೆ. ಮಾ ಈಗ ನಿಮ್ಮ ಮುಂದೆ ನಾನು ಮಾತಾಡಿದ್ರೆ ನೀವ ನನಗೆ ಸಿ ಎಮ್ ಮಾಡೋರು, ನೀವ ಡಿ ಸಿ ಎಮ್ ಮಾಡೋರು, ನೀವ ಮಂತ್ರಿ ಮಾಡೋರು ಇಲ್ಲ. ಹೈಕಮಾಂಡ್ ಇದೆ, ಸಿ ಎಲ್ ಪಿ ಇದೆ, ಪಕ್ಷದ ವರಿಷ್ಠರಿದ್ದಾರೆ, ಅವ್ರು ಮಾಡೋ ಅಲ್ಲಿ ಕೇಳಿದ್ರೆ ಒಳ್ಳೆಯದು.